ipl 2026 ಬಗ್ಗೆ ಕೆಲವೊಂದು ಮೈಂಡ್ ಬ್ಲೋಯಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ IPL fans ವಿಡಿಯೋನ ಬೇಗ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್ RCB team ಇಂದ. ಲಾಸ್ಟ್ IPL 2025 ಅಲ್ಲಿ RCB team champion ಆದಾಗ ಆ ಒಂದು ಸ್ಟ್ಯಾಂಪೇಡ್ ಕೇಸಲ್ಲಿ RCB team ಈಗ ಸಿಕ್ಕಾಕೊಂಡಿದೆ. ಸೊ ನೆಕ್ಸ್ಟ್ IPL 2026 ಅಲ್ಲಿ RCBಯ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಇರಲ್ಲ ಅಂತೇಳಿ ಅಪ್ಡೇಟ್ ಇದೆ. ಬಟ್ ನಮಗೆ ಇನ್ನೂ ಅಫಿಷಿಯಲ್ ಆಗಿ ಅಪ್ಡೇಟ್ ಯಾವುದು ಬಂದಿಲ್ಲ. ಬಟ್ ಲೇಟೆಸ್ಟ್ ರಿಪೋರ್ಟ್ ಪ್ರಕಾರ ನಮ್ಮ ಕರ್ನಾಟಕ ಗವರ್ನಮೆಂಟ್ ನೆಕ್ಸ್ಟ್ RCBಯ ಆ ಒಂದು ಹೋಮ್ ಗ್ರೌಂಡ್ ನ ಬಿಲ್ಡ್ ಮಾಡ್ತಾ ಇದ್ರೆ. ಸೊ ಬರೋಬ್ಬರಿ 1650 ಕೋಟಿ ರೂಪಾಯಿ ಕೊಟ್ಟು 80,000 ಕೆಪಾಸಿಟಿ ಇರುವಂತ ಸ್ಟೇಡಿಯಂ ನ ಬಿಲ್ಡ್ ಮಾಡ್ತಾ ಇದ್ದಾರೆ. ಅದು ಜನಸಾಂದ್ರದಲ್ಲಿ. It's a third biggest cricket stadium in the world. ಇದು ಮಾತ್ರ ಬಿಗ್ಗೆಸ್ಟ್ ಅಪ್ಡೇಟ್ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ. ಈ ಒಂದು ಸ್ಟೇಡಿಯಂ ನಲ್ಲಿ ಫಾರಿನ್ ಸಿಸ್ಟಮ್ ಸಹ ಯೂಸ್ ಮಾಡ್ತಿದ್ರೆ. ಆದ್ರೆ ರಿಯಾಲಿಟಿ ಏನಪ್ಪ ಅಂದ್ರೆ, ಈ ಒಂದು ಸ್ಟೇಡಿಯಂ ನ ಬಿಲ್ಡ್ ಮಾಡಕ್ಕೆ ನಮ್ಮ ಕರ್ನಾಟಕ ಗವರ್ನಮೆಂಟ್ ಎಷ್ಟು ಟೈಮ್ ತಗೋತೋ ನನಗಂತೂ ಐಡಿಯಾ ಇಲ್ಲ. ಮೇ ಬಿ ನನ್ನ ಪ್ರಕಾರ ಒಂದು 3ರಿಂದ 4 ವರ್ಷ ಟೈಮ್ ತಗೋಬಹುದು ಅಂತ ನನಗೆ ಐಡಿಯಾ ಇದೆ. ಬಟ್ IPL fans ಮತ್ತು cricket ಫ್ಯಾನ್ಸ್ ನೀವೇನಂತೀರಾ? ಈ ಒಂದು ಸ್ಟೇಡಿಯಂ ಬಿಲ್ಡ್ ಮಾಡೋಕೆ ನಮ್ಮ ಕರ್ನಾಟಕ ಗವರ್ಮೆಂಟ್ ಎಷ್ಟು ಟೈಮ್ ತಗೋಬಹುದು? ಒಂದು ವರ್ಷನ ಅಥವಾ 2 ವರ್ಷನ ಅಥವಾ 3 ವರ್ಷನ ಅಥವಾ 5 ವರ್ಷನ? ಪ್ರತಿಯೊಬ್ಬ cricket ಫ್ಯಾನ್ಸ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಸಾಕಷ್ಟು RCB fans question ಕೇಳ್ತಾ ಇದ್ದಾರೆ, RCBಯ ಸ್ಟ್ಯಾಂಪೇಡ್ ಕೇಸು ಏನಾಯ್ತು ಅಂತೇಳಿ. ಆಸ್ ಪರ್ now ಯಾವುದೇ ರೀತಿಯಾದ ಸ್ಟ್ಯಾಂಪೇಡ್ ಕೇಸ್ ಬಗ್ಗೆ ನಮಗೆ ಅಪ್ಡೇಟ್ ಆಗಲಿ, ಇನ್ಫಾರ್ಮೇಶನ್ ಆಗಲಿ, ಯಾವುದೇ ರೀತಿಯಾದ ನಮಗೆ ಇನ್ಫಾರ್ಮೇಶನ್ ಸಿಕ್ಕಿಲ್ಲ. ಸೊ ಡೆಫಿನೆಟ್ ಆಗಿ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಇಮಿಡಿಯೇಟ್ ಆಗಿ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಸೊ ಅದ್ರ ಬಗ್ಗೆ don't worry. So next update, Sanju Samson ನಿನ್ನೆ ಒಂದು ಪಾಡ್ ಕ್ಯಾಸ್ಟ್ ನಲ್ಲಿ ಸಾಕಷ್ಟು ಹಿಂಟ್ಸ್ ನ ಕೊಟ್ಟಿದ್ದಾರೆ. ಡೆಫಿನೆಟ್ ಆಗಿ ಈ ಒಂದು ಇನ್ಫಾರ್ಮೇಶನ್ ಕೇಳಿದ್ರೆ ಪ್ರತಿಯೊಬ್ಬ cricket ಫ್ಯಾನ್ಸ್ ಶಾಕ್ ಆಗೋದು ಗ್ಯಾರಂಟಿ. ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಬಟ್ ನಾನಿಲ್ಲಿ ಓನ್ಲಿ ಡಿಸ್ಕಸ್ ಮಾಡ್ತೀನಿ cricket ಬಗ್ಗೆ ಮಾತ್ರ. ಸಂಜು ಹೇಳಿದ ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಸಂಜು ಸ್ಯಾಮ್ಸನ್ಗೆ T20I ಆ ಒಂದು ಸ್ಕ್ವಾಡ್ ನಲ್ಲಿ ಸೆಲೆಕ್ಟ್ ಮಾಡಿದ್ರು. So straight away Team India captain Suryakumar Yadav Sanju ಹತ್ರ ಬಂದ್ ಕೇಸಿ ಒಂದೇ ಒಂದು ಮಾತಾಡ್ತಾರೆ. ಚೆತ್ತ ಅಂದ್ರೆ ಸಂಜು ಅವರ ನಿಕ್ ನೇಮ್ ಇದು ಚೇತ ಅಂತೇಳಿ. ಸಂಜು ಸ್ಯಾಮ್ಸನ್ಗೆ ಒಂದೇ ಒಂದು ಮಾತಾಡ್ತಾರೆ. ಏನಪ್ಪಾ ಅಂದ್ರೆ, ಸೊ ಸಂಜು, ನಾನು ನಿಮ್ಗೆ ಈ ಒಂದು T20I match ಬರೋಬ್ಬರಿ ಏಳು ಮ್ಯಾಚ್ ಇದಾವೆ. ಈ ಏಳು ಮ್ಯಾಚ್ ಅಲ್ಲಿ ನಿಮ್ಗೆ ಆಸ್ ಎ ಓಪನರ್ ಆಗಿ 7ಕ್ಕೆ 7 ಮ್ಯಾಚ್ ಅಲ್ಲಿ ನಾನು ಆಡಿಸ್ತೀನಿ. ಆದ್ರೆ ಈ ಒಂದು ಚಾನ್ಸ್ ನ ನೀನು ಸರಿಯಾಗಿ ಯೂಸ್ ಮಾಡಿ ಅಂತೇಳಿ ಈ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ರು. ಸಾಕು, ಯಾವುದೇ ಒಂದು ಪ್ಲೇಯರ್ಗೆ ಇಂಥ ಒಂದು ಕಾನ್ಫಿಡೆಂಟ್ ಕೊಟ್ರೆ ಡೆಫಿನೆಟ್ ಆಗಿ ಅದು ಮಾತ್ರ ಬಿಗ್ ಪ್ಲಸ್ ಆಗುತ್ತೆ. ಸಂಜು ಸ್ಯಾಮ್ಸನ್ ತುಂಬಾ ಖುಷಿಯಿಂದ ಫಸ್ಟ್ ಮ್ಯಾಚ್ ಆಡ್ತಾರೆ, ಡಕ್ಔಟ್. ಸೆಕೆಂಡ್ ಮ್ಯಾಚ್ ಆಡ್ತಾರೆ, ಡಕ್ಔಟ್. ಬರೋಬ್ಬರಿ ಎರಡು ಮ್ಯಾಚ್ ಅಲ್ಲಿ 2ಕ್ಕೆ 2 ಮ್ಯಾಚ್ ಡಕ್ಔಟ್.
ಕ್ಲೋಸ್. ಸಂಜು ಸ್ಯಾಮ್ಸನ್ ಅವರ T20 match close ಅಂತ ಹೇಳಿ ಸಂಜು ಥಿಂಕ್ ಮಾಡಿದ್ರು, ಡಿಸಪಾಯಿಂಟ್ ಆಗಿದ್ರು. ಸ್ಟ್ರೈಟ್ ಅವೇ ಸೊ ಗೌತಮ್ ಗಂಭೀರ್ ಕೋಚ್ ಬರ್ತಾರೆ. ಸಂಜು ಜಿಜಿಗೆ ಒಂದೇ ಒಂದು ಮಾತಾಡ್ತಾರೆ, ನೀವು ಕೊಟ್ಟಂತ ಚಾನ್ಸ್ ನಾನು ಸರಿಯಾಗಿ ಯೂಸ್ ಮಾಡಿಲ್ಲ ಅಂತೇಳಿ. ಅವಾಗ ಜಿಜಿ ಸೊ ಏನ್ ಮಾಡ್ಬೇಕೀಗ? ಜಿಜಿ ಅವರ ಆ ಒಂದು ಮಾತು ಈಗ ಸಂಜು ಸ್ಯಾಮ್ಸನ್ ಅವರ T20 career ತುಂಬಾನೇ ಚೇಂಜ್ ಆಗಿದೆ. ಜಿಜಿ ಅವರು ಒಂದೇ ಒಂದು ಮಾತು ಹೇಳ್ತಾರೆ, ನಾನು ನಿನಗೆ ನಮ್ಮ ಟೀಮ್ ಇಂಡಿಯಾ ಸ್ಕ್ವಾಡ್ ಇಂದ ತೆಗೆದಾಕ್ತೀನಿ, ಅದು 21 ಡಕ್ ಔಟ್ ಆದ್ರೆ ಮಾತ್ರ ಅಂತೇಳಿ. ಸಾಕಲ್ವಾ? ಇಷ್ಟೊಂದು ಕಾನ್ಫಿಡೆಂಟ್, ಇಷ್ಟೊಂದು ಭರವಸೆ ಯಾವುದೇ ಒಂದು ಪ್ಲೇಯರ್ ಮೇಲೆ ತೋರಿಸಿದ್ರೆ ಡೆಫಿನೆಟ್ ಆಗಿ ಆ ಒಂದು ಪ್ಲೇಯರ್ಗೆ ಪಾಸಿಟಿವ್ ಬರುತ್ತೆ. ಸಂಜು ಸ್ಯಾಮ್ಸನ್ ಆ ಒಂದು ಮಾತು ಕೇಳಿ ನೆಕ್ಸ್ಟ್ ಮ್ಯಾಚ್ ಮತ್ತು T20ಯಲ್ಲಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸೆಂಚುರಿನ ಬಾರಿಸಿ ರೆಕಾರ್ಡ್ ನ ಕ್ರಿಯೇಟ್ ಮಾಡಿದ್ರು. ಇವತ್ತಿನ ದಿನ ಸಂಜು ಸ್ಯಾಮ್ಸನ್ ಸ್ಟಿಲ್ ಏಷ್ಯಾ ಕಪ್ ಸ್ಕ್ವಾಡ್ ನಲ್ಲಿ ಸೆಲೆಕ್ಟ್ ಆಗ್ತಿದ್ದಾರೆ ಅಂದ್ರೆ ಅದು ಕೇವಲ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಮತ್ತು ಕೋಚ್ ಗೌತಮ್ ಗಂಭೀರ್ ಅವರ ಆ ಒಂದು ಕಾನ್ಫಿಡೆಂಟ್ ಇಂದ ಇವತ್ತು ಸಂಜು ಸ್ಯಾಮ್ಸನ್ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಿದ್ದಾರೆ. ಸೊ ಗೌತಮ್ ಗಂಭೀರ್ ಅವರ ಆ ಒಂದು ಮಾತಿಗೆ ಪ್ರತಿಯೊಬ್ಬ cricket ಫ್ಯಾನ್ಸ್ ಜಿಜಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಇದು ಯಾವುದೇ ಒಬ್ಬ ಪ್ಲೇಯರ್ಗೆ ಬೇಕಾಗಿರುವಂತಹ ಕಾನ್ಫಿಡೆಂಟ್, ಹ್ಯೂಜ್ ರೆಸ್ಪೆಕ್ಟ್ ನಮ್ಮ ಜಿಜಿ ಅವರಿಗೆ. ಸೊ ಜಿಜಿ ಅವರು ನೋಡೋಕೆ ಒಂಥರ ಭಯಂಕರ ಕಾಣ್ತಾರೆ, ಬಟ್ ಅವರ ಟ್ಯಾಕ್ಟಿಕ್ ಸ್ಪಾಟ್ ಆನ್ ಆಗಿರುತ್ತೆ. ಸೊ ನೆಕ್ಸ್ಟ್ ಅಪ್ಡೇಟ್, ಸಂಜು ಸ್ಯಾಮ್ಸನ್ ಕೊಟ್ಟಂತಹ ಒಂದು ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ CSK trade ಬಗ್ಗೆ. ಅಶ್ವಿನ್ ಕೇಳ್ತಾರೆ, ಸಂಜು CSK trade ಬಗ್ಗೆ ನೀವೇನ್ ಹೇಳ್ತೀರ ಅಂತೇಳಿ. ಅವಾಗ ಸಂಜು ಆನ್ಸರ್ ಮಾಡಿದರೆ ಅದು ದೇವರಿಗೆ ಬಿಟ್ಟಿದ್ದು ಅಂತೇಳಿ ಒಂದು ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸಂಜು ಯಾವುದೇ ರೀತಿಯಾದ ಇಲ್ಲಿ ನಮಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ನಾನು CSK ಗೆ ಹೋಗ್ತೀನಾ ಅಥವಾ KKR ಗೆ ಹೋಗ್ತೀನಾ ಅಥವಾ ಮಿನಿ ಆಕ್ಷನ್ಗೆ ಹೋಗ್ತೀನಿ ಅಂತೇಳಿ. ಬಟ್ ದೇವರಿಗೆ ಬಿಟ್ಟಿದ್ದು ಅಂತೇಳಿ ಒಂದು ಕ್ಲಿಯರ್ ಆಗಿ ಆನ್ಸರ್ ಮಾಡಿದರೆ. ಬಟ್ ನನ್ನ ಪ್ರಕಾರ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ಒಂದೇ ಒಂದು ಮಾತು, ಸೊ ಶೋರ್ ಶಾಟ್ ಹಾಕಿಸಿ ಸಂಜು ಸ್ಯಾಮ್ಸನ್ CSK ಗೆ ಟ್ರೇಡ್ ಆಗೋದು ಆಲ್ಮೋಸ್ಟ್ ಕನ್ಫರ್ಮ್ ಗುರು. ನೆಕ್ಸ್ಟ್ ಅಪ್ಡೇಟ್, ವಿರಾಟ್ ಮತ್ತು ರೋಹಿತ್ ಫ್ಯಾನ್ಸ್ಗೆ biggest shock. Team India management next ODI World Cup 2027 ಆ ಒಂದು ODI world cup plans ಅಲ್ಲಿ ವಿರಾಟ್ ಮತ್ತು ರೋಹಿತ್ ನ ಕನ್ಸಿಡರ್ ಮಾಡ್ತಾ ಇಲ್ಲ. ಅಷ್ಟಾದ್ರೂ ವಿರಾಟ್ ಮತ್ತು ರೋಹಿತ್ಗೆ ಆ ಒಂದು ವರ್ಲ್ಡ್ ಕಪ್ ಸ್ಕ್ವಾಡ್ ನಲ್ಲಿ ಇರಬೇಕು ಅಂತ ಹೇಳಿದ್ರಪ್ಪ ಅಂದ್ರೆ ಸೊ ವಿರಾಟ್ ಮತ್ತು ರೋಹಿತ್ ಡೆಫಿನೆಟ್ ಆಗಿ ವಿಜಯ ಹಜಾರೆ ಟ್ರೋಫಿನ ಆಡ್ಲೇಬೇಕು, ಆ ಒಂದು ಟೂರ್ನಮೆಂಟ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಲೇಬೇಕು ಅಂತೇಳಿ ನಮ್ಮ BCCI ಒಂದು ಕ್ಲಿಯರ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಸೊ which means Virat ಮತ್ತು ರೋಹಿತ್ ಆ ಒಂದು ICC ODI World Cup ಆಡಬೇಕಾದ್ರೆ ವಿರಾಟ್ ಮತ್ತು ರೋಹಿತ್ ಡೆಫಿನೆಟ್ ಆಗಿ ವಿಜಯ ಹಜಾರೆ ಟ್ರೋಫಿಯಲ್ಲಿ ಪಾರ್ಟಿಸಿಪೇಷನ್ ಮಾಡಲೇಬೇಕು, ಡೊಮೆಸ್ಟಿಕ್ ಮ್ಯಾಚ್ ಅನ್ನ ಆಡಲೇಬೇಕು ಅಂತೇಳಿ ಇಲ್ಲಿ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಬರ್ತಾ ಇದೆ. ಸೊ ಲೆಜೆಂಡ್ ಪ್ಲೇಯರ್ಗೆ ಈ ತರ ಆಗ್ತಾ ಇದೆ ಅಂದ್ರೆ ಸೊ ನಂಬಿಕೆ ಆಗ್ತಿಲ್ಲ ಗುರು. ಸೊ ನನ್ನ ವ್ಯೂನ ಮೇಲೆ ವಿರಾಟ್ ಮತ್ತು ರೋಹಿತ್ ಈ ಒಂದು ಡೊಮೆಸ್ಟಿಕ್ ಮ್ಯಾಚ್ ಆಡುವಂತಹ ಅವಶ್ಯಕತೆ ಇಲ್ಲ. ನೀವು ಸಾಕಷ್ಟು ಬಾರಿ ಪ್ರೂವ್ ಮಾಡಿದ್ರ ನೀವು ಏನಂತೇಳಿ, ಬಟ್ I don't think so Virat ಮತ್ತು ರೋಹಿತ್ ಡೊಮೆಸ್ಟಿಕ್ ಮ್ಯಾಚ್ ಆಡ್ತಾರ. ನೆಕ್ಸ್ಟ್ ಅಪ್ಡೇಟ್, ಒಂದು ಹ್ಯೂಜ್ ಅಪ್ಡೇಟ್ ಬರ್ತಾ ಇದೆ. ಇದು ಮಾತ್ರ ಬಿಗ್ಗೆಸ್ಟ್ ಟ್ರೇಡ್ ಬಗ್ಗೆ ಅಪ್ಡೇಟ್. ಅದು RCB ಮತ್ತು ಮುಂಬೈ ಇಂಡಿಯನ್ಸ್ ಒಂದು ಬಿಗ್ ಸೂಪರ್ ಸ್ಟಾರ್ಗೆ ಟ್ರೇಡ್ ಮಾಡೋಕೆ ರೆಡಿ ಆಗಿದ್ದಾರೆ ಈ ಟೀಮಿಂದ. ಅದು ಯಾರು ಅಂತೇಳಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಿಲ್ಲ, ಬೇಗ ಒಂದು ಲೈಕ್ ಮಾಡ್ಬಿಡಿ. ಏನಪ್ಪ ಅಂದ್ರೆ, ಆಕ್ಚುಲಿ ಮುಂಬೈ ಇಂಡಿಯನ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಈ ಒಂದು ಎರಡು ಟೀಮ್ಗಳು ಒಂದು ಬಿಗ್ ಸೂಪರ್ ಸ್ಟಾರ್ ನ ಟ್ರೇಡ್ ಮಾಡೋಕೆ ರೆಡಿ ಆಗಿದ್ದಾರೆ. ಅದು ಯಾರಿಗೆಪ್ಪ ಅಂದ್ರೆ ಅದು ನನ್ ಅದರ್ ರಾಜಸ್ಥಾನ್ ರಾಯಲ್ ಟೀಮ್ಗೆ. ಈ ಟೀಮ್ ಅಲ್ಲಿ ಒಂದು ಬೆಂಕಿ ಪ್ಲೇಯರ್ ಇದ್ದಾರೆ. ಆ ಪ್ಲೇಯರ್ಗೆ ಆಲ್ ಸೆಟ್ ಟ್ರೇಡ್ ಮಾಡೋಕೆ ರೆಡಿ ಇದ್ದಾರೆ. ಯಾರಿಗಪ್ಪ ಅಂದ್ರೆ ಯಶಸ್ವಿ ಜೈಸ್ವಾಲ್. ಅಂದ್ರೆ ಸದ್ಯ ಇರುವಂತಹ ಟ್ರೆಂಡ್ ಏನಪ್ಪ ಅಂದ್ರೆ ಯಶಸ್ವಿ ಜೈಸ್ವಾಲ್ ಆಲ್ ಸೆಟ್ RRಗೆ ಕ್ಯಾಪ್ಟನ್ಸಿ ಮಾಡೋಕೆ ರೆಡಿ ಇದ್ದಾರೆ. ಸಂಜು ಸ್ಯಾಮ್ಸನ್ ಆಲ್ ಸೆಟ್ ಟ್ರೇಡು ಅಥವಾ ಮಿನಿ ಆಕ್ಷನ್ಗೆ ಹೋಗುವಂತ ಚಾನ್ಸು 100% ಇದೆ. ಈಗ RRಗೆ ಕ್ಯಾಪ್ಟನ್ಸಿ ಯಾರು ಮಾಡ್ತಾರೆ ಅಂತ ಒಂದು ಬಿಗ್ ಕ್ವಶನ್. ಈಗ ಆಲ್ ಸೆಟ್ ಲಾಸ್ಟ್ IPL 2025 ಅಲ್ಲಿ ಕ್ಯಾಪ್ಟನ್ಸಿ ಮಾಡಿದ್ರಲ್ಲಿ ರಿಯನ್ ಪರಾಗು. ಸೊ ಈಗ ನೆಕ್ಸ್ಟ್ IPL 2026 ಅಲ್ಲಿ ಅವರೇ ಕಂಟಿನ್ಯೂ ಮಾಡಬೇಕು. Is it possible rayon Parag RRಗೆ captaincy ಮಾಡೋದು? ಯಾಕೆಂದ್ರೆ ಇಲ್ಲಿ ಯಶಸ್ವಿ ಜೈಸ್ವಾಲ್ ಕ್ಯಾಪ್ಟನ್ಸಿಗೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. If suppose RR management ಯಶಸ್ವಿಗೆ captaincy ಕೊಟ್ಟಿಲ್ಲಪ್ಪ ಅಂದ್ರೆ ಶೂರ್ ಶಾಟ್ ಹಾಕಿಸಿ ಬೇರೆ ಟೀಮ್ಗೆ ಟ್ರೇಡ್ ಆಗುವಂತ ಚಾನ್ಸ್ 100% ಇದೆ. ಎರಡು ಟೀಮ್ ಲೈನ್ ಅಲ್ಲಿ ಇದ್ದಾವೆ, RCB ಮತ್ತು ಮುಂಬೈ ಇಂಡಿಯನ್ಸ್. ಮುಂಬೈ ಇಂಡಿಯನ್ಸ್ ಆಲ್ರೆಡಿ ಅಪ್ರೋಚ್ ಮಾಡಿದೆ ಮತ್ತು RCB ಸಹ ಯಶಸ್ವಿ ಜೈಸ್ವಾಲ್ಗೆ ಅಪ್ರೋಚ್ ಮಾಡಿದೆ ಅಂತ ರಿಪೋರ್ಟ್ ನ ಪ್ರಕಾರ. ಈಗ ಮುಂಬೈ ಇಂಡಿಯನ್ಸ್ ಈ ಒಂದು ಟ್ರೇಡ್ ನಲ್ಲಿ ಫ್ರಂಟ್ ರನ್ನರ್. ಆಲ್ ಸೆಟ್ ಮುಂಬೈ ಇಂಡಿಯನ್ಸ್ ಯಶಸ್ವಿಗೆ ಟ್ರೇಡ್ ಮಾಡೋದ್ರಲ್ಲಿ ನಂಬರ್ 1 ಇದೆ. ಯಾಕೆಂದ್ರೆ ಮುಂಬೈ ಇಂಡಿಯನ್ಸ್ಗೆ ಬೇಕು ಒಂದು ಸ್ಟಾರ್ ಓಪನರ್. ಯಾಕೆಂದ್ರೆ ಲಾಸ್ಟ್ IPL 2025 ಅಲ್ಲಿ ರಿಕಲ್ಟನ್ ಅಂದ್ರೆ ಇನ್ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಮತ್ತು ಅಲ್ಲಿ will Jack ಸಹ ಅದೇ ರೀತಿಯಾಗಿ ಇನ್ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ. ಈಗ ಆಲ್ ಸೆಟ್ ಯಶಸ್ವಿ ಜೈಸ್ವಾಲ್ಗೆ ಟ್ರೇಡ್ ಮಾಡೋಕೆ ರೆಡಿ ಆಗಿದ್ದಾರೆ. ಸೊ ನೆನಪಿರಲಿ, ಮುಂಬೈ ಇಂಡಿಯನ್ಸ್ ಯಾವುದೇ ರೀತಿಯಾದ ಒಂದು ಟ್ರೇಡ್ ಆಗಲಿ ಅಥವಾ ಮಿನಿ ಆಕ್ಷನ್ ಅಲ್ಲಿ ಅಥವಾ ಮೆಗಾ ಆಕ್ಷನ್ ಅಲ್ಲಿ ಯಾವುದೇ ಒಂದು ಪ್ಲೇಯರ್ಗೆ ಟಾರ್ಗೆಟ್ ಮಾಡಿದ್ರೆ ಆ ಪ್ಲೇಯರ್ನ ಪಿಕ್ ಮಾಡೇ ಮಾಡ್ತಾರೆ. ಅಂತ ಒಂದು ಟೀಮು ಮುಂಬೈ ಇಂಡಿಯನ್ಸ್. ಈಗ ಮುಂಬೈ ಇಂಡಿಯನ್ಸ್ ಮತ್ತು RCB ಈ ಒಂದು ಟ್ರೇಡ್ಗೆ ಲೈನ್ ಹಚ್ಚಿದ್ದಾರೆ. ಬಟ್ we don't know ಯಾವ ಟೀಮ್ಗೆ ಯಶಸ್ವಿ ಓಕೆ ಅಂತಾರೆ ಗೊತ್ತಿಲ್ಲ. ಬಟ್ if suppose ಈ IPL 2026 ಅಲ್ಲಿ ಯಶಸ್ವಿ ಟ್ರೇಡ್ ಆಗಿಲ್ಲಪ್ಪ ಅಂದ್ರೆ ಶೂರ್ ಶಾಟು 100% ನೆಕ್ಸ್ಟ್ IPL 2027 ಅಲ್ಲಿ ಮುಂಬೈ ಇಂಡಿಯನ್ಸ್ ಅಥವಾ RCB ಯಶಸ್ವಿನ ಬೈ ಅಥವಾ ಟ್ರೇಡ್ ಮಾಡೋದು ಪಕ್ಕ. It's all depending on Yashasvi Jaiswal RR team ಅಲ್ಲಿ ಕ್ಯಾಪ್ಟನ್ಸಿ ಮಾಡ್ತಾರಾ ಅಥವಾ ಇಲ್ಲ ಅಂತೇಳಿ. If suppose captaincy ಮಾಡ್ತಾರೆ ಅಂದ್ರೆ ಡೆಫಿನೆಟ್ ಆಗಿ 100% ಮುಂಬೈ ಇಂಡಿಯನ್ಸ್ ಅಥವಾ RCB ಇವ್ರನ್ನ ಟ್ರೇಡ್ ಮಾಡೋದು ಪಕ್ಕ. ಇದು ಮಾತ್ರ ಗ್ಯಾರಂಟಿ. ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ ಬೇಕಾದ್ರೆ. ಜಸ್ಟ್ ಇಮೇಜಿನ್ ಮಾಡಿ, ಯಶಸ್ವಿ ಜೈಸ್ವಾಲ್ RCBಗೆ ಬಂದ್ರೆ ಹೇಗಿರುತ್ತೆ, ಮುಂಬೈ ಇಂಡಿಯನ್ಸ್ಗೆ ಬಂದ್ರೆ ಹೇಗಿರುತ್ತೆ? ಸೊ ಪ್ರತಿಯೊಬ್ಬ IPL fans ನೀವೇನಂತೀರಾ? ಯಶಸ್ವಿ ಜೈಸ್ವಾಲ್ RCBಗೆ ಬರ್ತಾರಾ ಅಥವಾ ಯಶಸ್ವಿ ಜೈಸ್ವಾಲ್ ಮುಂಬೈ ಇಂಡಿಯನ್ಸ್ಗೆ ಬರ್ತಾರ? RCB ಅನ್ನೋರು ರೆಡ್ ಹಾರ್ಟ್ ಸಿಂಬಲ್ ನ ಕಮೆಂಟ್ ಮಾಡಿ ಮತ್ತು ಮುಂಬೈ ಇಂಡಿಯನ್ಸ್ ಅನ್ನೋರು ಬ್ಲೂ ಹಾರ್ಟ್ ಸಿಂಬಲ್ ನ ಕಮೆಂಟ್ ಮಾಡಿ. ನೋಡೋಣ, ಯಾರೆಲ್ಲ IPL fans ಯಶಸ್ವಿನ ಯಾವ ಟೀಮ್ ಅಲ್ಲಿ ನೋಡೋಕೆ ಇಷ್ಟ ಪಡ್ತಾ ಇದ್ದೀರ ಅಂತೇಳಿ ಬೇಗ ಬೇಗ ಕಮೆಂಟ್ ಮಾಡಿ. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ತಪ್ಪದೆ ಪ್ರತಿಯೊಬ್ಬ IPL fans comment ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡೋ ಜವಾಬ್ದಾರಿ ನಂದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.